ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರನ್ನ ಅರಿಯದೆ, ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಹೋಗ್ತಾರ, ಏನೋ ತಿಳಿಯದೆ ಮುಂದೆ ಹೊಳೆಯ.
ಉದಲ ಬಿದ್ದಾರ ಹಾಳಾಗಿ ಹೋಗ್ತಾರ ಉಳಿಯಾದೆ ಅದೇ ಗಿಯಗ ಗಿಯಗ.
ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ
ಉದಲ ಬಿದ್ದಾರ ಹಾಳಾಗಿ ಹೋಗ್ತಾರ ಉಳಿಯಾದೆ ತಿಳಿಯಾದೆ ಮುಂದ ಹೊಳೆಯಾದೆ ಗಿಯಗ ಗಿಯಗ.
ಉಳಿಯದೆ ಏನು ತಿಳಿಯದೆ ಮುಂದೆ. ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ. ಏ ಪಾಯ್ದೆ ಮಾಡಿ ಕೊರು ಮರೆಯದೆ. ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ ಆ ಬೆಂಕಿ ನಿನ್ನ ಕೈಗೆ
ಆ ಬೆಂಕಿ ನಿಮ್ಮ ಕೈಗೆ ಸಿಗಬಾವದೆ ಗಿಯಗ ಗಿಯಗ.
ಮೀಸಲ ಮಾಡಿ ಮಾಡಿ ಕೋರಿ ನಮ್ಮ ತಾಯಿ
ಮೀನಾಕ್ಷಿ ಮೀನಾಕ್ಷಿ ಮೀನಾಕ್ಷಿ
ನಮ್ಮ ತಾಯಿ ಅಕಿನೆ ಚಾಣಾಕ್ಷಿಯ.
ಗಿಯಗ ಗಿಯಗ.
ಪ್ರಾಣ ಪಂಜರದಲ್ಲಿ ಒಂದ ಜೀವ ಸಲ
ಜೀವ ಸಲವಿದಂತ ಪಕ್ಷಿಯ ಕೆಳ ಪಕ್ಷಿಯ ಪಕ್ಷಿಯ.
ಮಾಲಕ್ತಿ ಅಕಿನೆ ಪಾಲಾಕ್ಷಿಯ.
ಗಿಯಗ ಗಿಯಗ.
ನಾನು ನೀನು ಎಂಬ ಮಾತು ಕಾಲೇ ಐತಿ, ವಿಷ ಪದ್ರಲ್ಲಿ ಕಟ್ಟಿಕೊಳ್ಳಬಾರ.
ಬಾರೋ ಏ ಮನೆಯಲ್ಲಿ ದೇವರಿದ್ದ ಮರ್ತ ಮರುವಿಗೆ ಬಿದ್ದ ಹೊರಗ ಹುಡುಕಿದರಲ್ಲಿ ಸಿಗಬಹುದು ಗಿಯಗ ಗಿಯಗ ಗಿಯ.
ಹಾದಿಯೊಳಗೆ ಮೂರ ಹಾದಿಗಳು, ಏ ಶೋಧ ಮಾಡಿ ನೋಡಿ ಕೊರವೋದಿ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಭವಬಾದಿಯಾಗಿ.
ಇರುವುದೆಲ್ಲ ಅವಂಗ ಬಹುಬಾದಿಯಾಗಿ
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ.
ದಿಗಂಬರಿರಬೇಕ ಇರುವುದೆಲ್ಲ ಅವಂಗ ಬಹುಬಾದಿಯಾಗಿ
ಶಾಂತಿ ಸರೋಹಿತ ಬುದ್ಧಿ ಗಾದೆ ಮಾತ, ಏ ರೀತಿ ನೀತಿಯುವ ಶುದ್ಧ ಹಾದಿ.
ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿಯವ.
ವಾದ ಹಾಕವ ವಿಶ್ವದ್ರೋಹಿ ಅವ ತಿರ್ವಾದಿಯಾಗಿಯಗ
ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿಯವ.
ವಾದ ಹಾಕವ ವಿಶ್ವದ್ರೋಹಿ ಅವ ತಿರ್ವಾದಿಯಾಗಿಯಗ
ಬಾಳ ಜನ್ಮದ ಪುಣ್ಯ ಬೇಕು
ಬೇಕ ಇದನ್ನ ತಿಳಿಯುವುದಕ ತಿಳಿಯುವುದಕ ತಿಳಿಯುವುದಕ
ಇದನ್ನೆಲ್ಲ ನಾವು ಅಳೆಯೋದಕ.
ಅಳಿಯುವುದಕ ಗಿಯಗ ಗಿಯಗ
ತಿಳಿದಳೆದು ಉಳಿದು ಮನ ಮೈಲಿಗೆ
ಮನ ಮೈಲಿಗೆ ತೊಳೆದವ ಸಖ್ಯ ಕೆಳಸಖ್ಯ ಸಖ್ಯ
ಹೊಳೆಯದರ ಎಸವ ಬೇಕು ಮೋಖ್ಯ.
ಬೇಕ ಮುಖ್ಯ ಗಿಯಗ ಗಿಯಗ
ಕಂದ ರಾಜು ಕಾಸೀಮ ಅಂತಾರು ಈ ಜನ್ಮ ವ್ಯರ್ಥ ನೀನು ಕಳಿಬಾರ.
ಅಂತಾರೋ ಕಳಿಬಾರದು. ಏ ಮನೆಯಲ್ಲಿ ದೇವರಿದ್ದ ಮರ್ತ ಮರುವಿಗೆ ಬಿದ್ದ ಎಲ್ಲಿ ಸಿಗಬಾರದು.
ಹೊರಗ ಹುಡುಕಿದರೆ ಅಲ್ಲಿ ಸಿಗಬಾವದವಾಗಿ.
ಗೆಯ್ಯಗ ಗಾಗೆಯಗ ಗೆಯ್ಯ.
ಹ್ಮ್ ಮತ್ತೇನು ಹೇಳೇನ್ರಿ?
ಏನ್ ಹೇಳ್ತಾರು?
ಆದಿನಂದಿ ಬಸವ ಸದಾ ನಿನ್ನ ಸೇವ, ಬಂದ್ರ ಬ್ರಹ್ಮದೇವ ಸಂದ್ರ ಸದಾಶಿವ.
ಹಾ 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 ಹಾ
ಸದಾಶಿವ ಮುತ್ಯನ ಸುದ್ದಿ ಹೋಗಿಸ್ಯಾನ್ರಿ ಎದ್ರಪ್ಲೆ.
ಹಾ ನಡಿಲ್ಲ.
ತಮ್ಮ ಸದಾಶಿವ ಮುತ್ಯ ಬಹಳ ದೊಡ್ಡ ಅಂತ ಹೇಳಿ ನಿನಗ ಭ್ರಮೆ ಬಡದದು ಲಕ್ಷ್ಮಣ, ಅಲ್ಲಾದ್ರೂ ಕೆಲಸ ಇಲ್ಲ.
ಹೆಂಗ ಹೆಂಗ ಕೆಲಸ ಇಲ್ಲ?
ಈಗ ಸದ್ದ ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ಸದಾಶಿವ ಮುತ್ಯನ ತೇರಿ ಎಳಿತದ್ರಿಪ.
ಹಾ ಏ ಹೇಳ್ತಿತ್ಲ.
ಇವತ್ತಿದು ಶಿವಶಕ್ತಿ ಒಕ್ಕವಾದದ.
ಹಾ ಹಾ
ಹಾ ಪ್ರಥಮದೊಳಗ ವರ್ಷಕ್ಕೊಮ್ಮೆ ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರ ಬಬಲಾದಿ ಊರಾಗ ಅಲ್ಲಾದ್ರೂ ಅವ್ವನ ಚಾರ್ಜ್ ಇಲ್ಲದ ಮುಂದಕ್ಕೆ ಎಳೆಯಂಗಿಲ್ಲ ತೇರ.
ಹೆಂಗ ತೇಳಿ ಎಳೆಯಂಗಿಲ್ಲ.
ಹೆಂಗ್ರಿ ತೇರು ಎಳಿಬೇಕಾದ್ರೆ ಮ್ಯಾಲ ಕಳಸಕ್ಕ ಚಂದ್ರವ್ ತಾಯಿ ಸೀರೆ ಸುತ್ತಿದಾಗನ ತೇರ ಮುಂದಕ್ಕೆ ಎಳಿತೈತಿ.
ಹೆಂಗ? ಹಾ ಹಾ ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ಇಲ್ಲಾದ್ರೂ ನನ್ನ ಚಾರ್ಜ್ ತಗೊಂಡ ನಿಮ್ಮ ಮುತ್ಯ ಹೊರಗೆ ಬರ್ತಾನ.
ಹೌದಲ್ಲ ಮತ್ತೆ.
ಸದ್ದ ಈಗ ನೋಡ್ಲಕ್ ಸಿಗ್ತತಿ ಬಬಲಾದಿ ಊರಾಗ.
ಹಾ
ಮ್ಯಾಲ ಕಳಸಕ್ಕ ಚಂದ್ರತಾಯಿ ಸೀರೆ ಸುತ್ತಬೇಕ, ನನ್ನ ಚಾರ್ಜ್ ನಿನ್ನ ತಲೆ ಮ್ಯಾಗ ಬೇಕ ಅಂದ್ರ ಜಂಗ್ ಬಿಟ್ಟದ ಗಾಡಿ ಕೀಲ ಹೋಗ್ತದ್ರಿ ಸಣ್ಣಂಗಿ.
ಸುತ್ತಬೇಕು ಸಣ್ಣಂಗೆ.
ಇರ್ಲಿಕ್ಕ ಹೋಗಿ ತೇರಿ ಎಳೆಯಂಗಿಲ್ಲ ಮುಂದಕ್ಕ, ಇಲ್ಲಾದ್ರೂ ನಾ ಬೇಕ.
ಹಾ ಹಾ ಬೇಕ
ಇನ್ನು ಸದಾಶಿವ ಮುತ್ಯನ ಸುದ್ದಿ ಹೇಳಿ,
ಹೇಳ್ಯಲ್ಲ.
ಯಾವ ಸೀತಿ ಮನೆಯೊಳಗ ಇದ್ದಳ ತಾಯಿ ಚಂದ್ರವ್ವ, ಚಂದ್ರವನ ಸಹಾಯ ಕೇಳಕ್ಕ ಸ್ವತಃ ನಿಮ್ಮ ಚಿಕ್ಕೈ ಬಂದನ ಅಕ್ಕಿ ತನಕ ಅಕ್ಕಿಯಾಗಿ ಅವನ ಮನೆ ತನಕ ಹೋಗಿಲ್ಲ.
ಚಂದ್ರವ್ ತಾಯಿ ಕೇಳಕ್ ಯಾರು ಹೋದ್ರು? ಹೋಗಿಲ್ಲ.
ನೀನಾಗೆ ನನ್ನ ತನಕ ಬಂದದಿ, ನಿನ್ನ ಕಷ್ಟ ಬಂದಾಗ ನನ್ನ ಸಹಾಯ ಕೇಳಕ್ಕ. ಮಾ ಇದ್ರೊಳಗೆ ದೊಡ್ಡವ್ರು ಯಾರ?
ಏನತ್ತಾನ?
ಗಾಯ ಎಟ್ಟಾಗ್ಯದ ಅಟ್ಟ ಮಲಾಮ್ ಹಚ್ಚೋದೈತ್ರಿ ಈಗ.
ಹಚ್ಚರ್ಲೆ ನಾ ಮೈ ತುಂಬ ಹಚ್ಕೊಂಡು ಕುಂಡ್ರದು ಬೇಡ.
ಹಾ ಹಾ ಅದಕ್ಕ ಎಷ್ಟು ಗಾಯ ಆಗ್ಯದಲ್ಲ ಅಷ್ಟ ಮಲಾಮ್ ಹಚ್ಚುನು, ಹೆಚ್ಚು ಹಚ್ಚೋದು ಬೇಡ.
ಹಾ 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 ಹಾ
ಹಂಗ ಸದಾಶಿವಮುತ್ಯ ದೊಡ್ಡ ಮಂದಿಲ್ಲ, ನಿನ್ನ ಚಿಕ್ಕೈ ಸಹಿತ ಬಂದ ಕಿಸಿಂದ ಆಕಿ ಕೈಯಾಗ ಡೊಗ್ಗಿ ಸಲಾಮ್ ಹೊಡೆದಾನಕ್ಕಿಗೆ.
ಹ್ಮ್ ಹಾ
ನೀ ಬಾಂದ್ರ ಬಬಲಾದಿ ಊರಾಗ ನನಗೆ ಜಾಗ ಕೊಡ್ತಾರೆ, ಇರ್ಲಿಕ್ಕ ನನಗೆ ಬಬಲಾದಿ ಊರಾಗ ಜಾಗ ಕೊಡಂಗಿಲ್ಲ ಅಂದ.
ಹಾ ಹಾ
ನೀ ಹೇಳ್ತಿ ಪರಮಾತ್ಮಗ ದುಡ್ಕೋರಿ, ಬೇಡದವ್ರಿಗೆ ಬೇಕಾದ ಕೊಡ್ತಾನೆ.
ಅಲ್ಯಾಕ ಜಾಗ ಇಡ್ಸ್ಕೊಳ್ಳಿಲ್ಲ.
ಮತ್ ಚಿಕ್ಕೈ ಹೋಗಿ ಸದಾಶಿವಮುತ್ಯಾಗ ದುಡ್ಕೋಬೇಕಾಗಿತ್ತಲ್ಲ, ಚಂದ್ರವನ ಕಡೆ ಬರೋದೇನು ಕೊಳೆಂ ಬಿದ್ದಿತ್ತು,
ಹಾ
ಚಂದ್ರವಣದಲ್ಲಿ ಹೋಗೋಣ ಜಾಗ ಸಿಕ್ಕೈತ್ರಿ ಅವಂಗ್ರಿ.
ಜಾಗ ಸಿಕ್ಕೈತಿ. ಹಂಗ ಅವಂಗ ಅಟ್ಟ ಅಲ್ರಿ, ಇವ್ರಿಗೆ ಆದ್ರೂ ಹಂಗ ಐತ್ರಿ.
ಹಾ ರೀ, ಇವ್ರದು ಹಂಗೈತ್ರಿ.
ನಾ ಇದ್ರನ ನನ್ನ ಕಟ್ಕೊಂಡ್ರನ ನೆಟ್ಟ ಗ್ವಾಡಿ ಕುಣಸ್ಲಕ ಮಣ್ಣಾಗ ಜಾಗ ಸಿಗತೈತಿ ಇವ್ರಿಗೆ.
ಹೌದ್ರಲೆ, ಜಾಗ ಸಿಗತೈತ್ರಿ.
ನನಗೆ ಕಟ್ಕೊಂಡಿರ್ಲಿಕ್ಕಂದ್ರನ ಇದು ಎದ್ರಾಗ ಸುದ್ದಾಗಿಲ್ಲ ಎತ್ತರ ಇದನ್ನ ಅಡ್ಡಾಡನು ಪಾಳೆ ಬರ್ತದ್ರಿ.
ಹಾ
ಹಾ ರೀ,
ಅಡ್ಡ ಎತ್ತದನ.
ನೋಡ್ರಿ, ಹಂದ್ರಾಳ್ ಊರಾಗ ಹೊತ್ತು ಹೊಂಡತಕ ಏನ ಅಡ್ಡಾಡ್ ಹೋಗಬೇಕತ್ತಿರೋ ಏನ ಮೂರು ಮಂದಿ ಗೋಟ್ ಹೋಗಬೇಕತ್ತಿರೋ.
ಹಾ
ಹಾ ರೀ, ಹೆಂಗ ಹೋಗ್ತಾರ ಹೋಗಲಿ ಮೂರು ಮಂದಿ.
ಮೊದಲು ಒಂದು ಹೆಣ್ಣು ಕಟ್ಕೊಂಡ ಬಳಕ ಎಲ್ಲ ಸುದ್ದಾಗೋದೈತಿ.
ಹೌದ್ಲಾ?
ಬರೇ ಒಂದು ಮದ್ವಿ ಹಂದ್ರದಾಗ ನೂಲು ಸುತ್ತುವಂತ ಟೈಮದೊಳಗ ನಾಲ್ಕು ಮೂಲಿಗೆ ಮಗಿ ಹಿಡ್ಲಾಕ ಕುಣಸ್ಬೇಕಾದ್ರ ಗಂಡಾಣ
ಹಾ ಗಂಡಾಳ್ ಕೊಂಡಿರ್ತಾರಲ್ಲ ನಾಲ್ಕು ಮಂದಿಗೆ ನಾಲ್ಕು ಮಂದಿ
ನಾಲ್ಕು ಮಂದಿ ಕುಂಡಿರ್ತಾರ ಕರೆ. ಹೆಂಗ ಅವ್ ಕುಂಡ್ರ ಅವಂಗ ಮೊದಲು ಒಂದು ಮಾತು ಕೇಳ್ತಾರ, ನಿಂದ ಲಗ್ನದ ಆಗಿ ಸುದ್ದಾಗ್ಯದ ಇಲ್ಲೋ ತಮ್ಮ,
ಹೆಂಗ ಏನತ್ತ? ಲಗ್ನ ಆಗಿತ್ತಂದ್ರ ಬಂದ ಕುಂಡ್ರಿ ಚೆರಿಗೆ
ನಿಂದ ಲಗ್ನದ ಆಗಿ ಸುದ್ದಾಗ್ಯದಿಲ್ಲೋ ತಮ್ಮ, ಹಿಂಗ ಕೇಳ್ತಾರ ಅಂತ ಹೇಳತ್ತೆ ನಿನಗ.
ಇವಂದ ಆಗೈತಿ.
ಹಾ ರೀ,
ಹಾ
ಹಿಂಗ ಕೇಳಿದ ಬಳಕ ಏ ನಂದು ಲಗ್ನ ಆಗ್ಯದ ರೀ, ನಾನು ಲಗ್ನ ಮಾಡ್ಕೊಂಡೆ ಹೆಣ್ತಿನ ಮಾಡ್ಕೊಂಡನ್ರಿ ಅಂದಿಪ್ಪ ಅಂದ್ರ ಅಟ್ಟ ನಿನ್ನ ನೂಲು ಸುತ್ತಲಾಕ ಮಗಿ ಹಿಡ್ಲಾಕ ಕುಣಸ್ತಾರ ನಿನಗ.
ಆಗೈತಿ. ಇಲ್ಲಂದ್ರ
ಮ ಇಲ್ಲ ಅಂದ್ರೆ ಎಲ್ರಿ ನಿನ್ನ ನ್ಯಾಳ ಬಿದ್ದಿ ತೋಮಗನ ದಾಂಡಿಗೆ ಸರಿ ಆ ಕಡೆ ನಾ ಬೇಕ.
ಹಾ ಹಾ ನೀ ಬೇಕಲ್ಲ.
ಮೊದಲು ನಿನಗ ಸಸಾರ, ಮೊದಲ ನಿನಗ ಸಸಾರ, ನಾ ಬರುಕಿತ್ತ ಮೊದಲ,
ಹಾ ಯಾವಾಗದ? ಹಾ ಹಾ
ನನಗೆ ಕಟ್ಕೊಳಕಿತ್ತ ಮೊದಲ ಸಸಾರ, ನನ್ನ ಕಟ್ಕೊಂಡ ಮ್ಯಾಲ ಚಾಲು ಆತ ಸಂಸಾರ.
ಹಾ ಹೌದು ಮತ್ತೆ ಇಲ್ಲ ಅವರ
ಎಲ್ಲ ಈ ಕಡೆ ನನ್ನ ಸುತ್ತ ಬಂದ ಬಳಕ ನೋಡ್ರಿ ಎಲ್ಲದಗದ ಚಾಲು ಆಗ್ತಾವ.
ಎಲ್ಲ ದಗದಂದ್ರೆ ನಮಗೆ ತಿಳಿಯಂಗಿಲ್ಲ.
ಯಾಕ್ರಿ
ಬಿಡಿ ಬಿಡಿಸಿ ಹೇಳ್ಬೇಕಾಕತಿ ಯಾವ್ಯಾವ ದಗದ್.
ಎಲ್ಲ ದಗದದ್ರಿ.
ಹಂಗಿರಂಗಿಲ್ಲ, ಒಮ್ಮೆ ಹುದಲಕ್ಕೆ ಬೀಳೋದು ಬೇಡ.
ಹಾ
ಹೊತ್ತು ಹೊಂಡತಕ್ಕ ಅಗದಿ ಇನ್ನ ಚಂದಂಗೆ ಆಗ್ತಾವ್ರಿ ಕಾರ್ಯಕ್ರಮ.
ಹಾ ನಡಿಲ್ಲ.
ಅದಕ್ಕೆ ಅವರು ಶಾನೆ ಭಾಳದಾರಿ ಹೇಳತ್ಯಾರ ಆದಿ ನಂದಿ ಬಸವ ಸದಾ ನಿನ್ನ ಸೇವಾ.
ಹಾ
ಬಸವಣ್ಣಪ್ಪನ ಸುದ್ದಿ ಹೇಳಿದಿ ಜರ ಸಂಶಯ ಬರ್ತದ ಲಕ್ಷ್ಮಣ. ಒಂದ ಪ್ರಶ್ನೆ ಕೇಳ್ತಾನ, ಭಾಳ ಏನಿಲ್ಲ, ಒಂದ ಟೇಜಕ್ಕೆ ಒಂದು ಪ್ರಶ್ನೆ, ಹಾಡಿಂದ ಹಾಡಿನ ಸಂಗಟ ಇರ್ತದ.
ಹಂಗ ಹಾ
ಒಂದ ಪ್ರಶ್ನೆ ಯಾಕಂದ್ರ ಬಸವಣ್ಣಪ್ಪನ ಸುದ್ದಿ ಹೇಳಿದಿ, ಭಾಳ ಮಂದಿ ಅದಾರ ಬಸವಣ್ಣಪ್ಪಗಳು, ಹೌದ್ರಲ್ಲ?
ಯಾವುದು ಹೇಳ್ಯಾನ? ಭಾಳ ಮಂದಿದಾರು. ಯಾರ್ಯಾರ?
ಬ್ಯಾಳಿ ಬಸವಣ್ಣದಾನ, ಬ್ಯಾಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಕಿಳೆಗಾವಿ ಬಸವಣ್ಣ, ಗುಲ್ಲಿ ಬಸವಣ್ಣ, ಉನ್ನಿ ಬಸವಣ್ಣ,
ಹ್ಮ್ ಉನ್ನಿ ಬಸವಣ್ಣ, ಮತ್ತ ಬಂದ ಕಡಿ ಕಟ್ಪಟ್ಟಿ ಬಸವಣ್ಣ.
ಯಾವ ಬೇಕಿರೋ ಯಾಕ್ರಿ ಒಟ್ಟಿಟ್ಟು ಬಸವಣ್ಣ ಕೊಡ್ರಿ ಅದಾರ.
ಹಾ
ಬಸವಣ್ಣಪ್ಪ ದೊಡ್ಡವ ಅಂತ ಹೇಳ್ತಿ ಅಂದ್ರ ಈಗ ಸದ್ದ ಎತ್ತುಗಳಿಗೆ ನೋಡ್ಲಕ್ಕ ಎಡ್ಡು ಕೋಡ್ ಕಾಣ್ತಾವ್ರಿ ಕಣ್ಣಿಗೆ.
ಹಾ ಹಾ ಅದಾವಲ್ಲ.
ಸದಾ ಎಡ್ಡು ಕೋಡ್ದವು, ಆ ಎತ್ತುಗಳಿಗೆ ಎಡ್ಡು ಕೋಡ್ದವು, ನಡಬಾರಕ್ ಒಂದು ತೆಗ್ಗು ಬಿದ್ದದರಿಪ.
ಹಾ ಎರಡು ಕೋಡಿ ನಡು
ಎಡ್ಡು ಕೋಡದ ನಡು ಒಂದು ತೆಗ್ಗು ಬಿದ್ದದ.
ಹಾ
ಎತ್ತ ಎಷ್ಟ ವಾಂಡ್ ಐತಿ ಅಂದ್ರು ಆ ತೆಗ್ಗ ಬಿದ್ದಲ್ಲಿ ಜರ ರೈತ ಕೈ ಹಚ್ಚಿ ತುರಿಸಿದಂದ್ರೆ ಎಟ್ಟ ವಾಂಡ್ ಐತಿ ಅಂದ್ರು ಎತ್ತ ಜಾಗದ ಮ್ಯಾಗ ನಿಂದಿರ್ತದ.
ಹಾ ನಾವು ತೋರ್ಸೋಣ ನೀವನ.
ಇವನ್ ಏನ್ ತಲ್ಯಾಗ ತುರ್ಸ್ಬೇಕತ್ತೀರಿ ಏನ?
ಅವನ ತಲೆಯಾಗ ಯಾಕೆ ತುರಿಸ್ತೀರಿ? ಅವಂಗೇನು ಏನಾಗ್ಯಾವನ?
ಅಲ್ಲ, ಇವ್ ಕೋಡ್ ಇಲ್ರಲ್ಲ ತುರ್ಸ್ಲಕ್ರಿ.
ಇಲ್ಲ, ಹಂಗೇನಿಲ್ಲ, ಕೇಳ್ಬೇಕಾಗ್ಯದ.
ಹಾ ಹಾ
ಎರಡು ಕೋಡದ ನಡಬಾರಕ್ಕೆ ಒಂದು ಗುಬುಟಿ ಎದ್ದದ, ಅಲ್ಲಿ ಏನ ಕೋಡ್ ಇತ್ತು ಏನ ಇಲ್ಲೋ?
ಏ ಇತ್ತಲ್ಲ.
ಮತ್ ಜರ್ಕರ್ ಇದ್ದ ಮಾತು ಖರೆ ಆದ್ರ ಯಾರು ಏನ ಬಡದ ಮುರಿದಾರೋ ಏನ ತಾನಾಗೆ ಮುರ್ಕೊಂಡಾನೋ?
ಹಾ ಎಂತ ಹಣ?
ಈ ಕಲಿಯುಗದೊಳಗ ಕೋಡಿ ಏನಾಗಿ ಉಳ್ದದ?
ಹೌದು ಬೇಕಲ್ಲ.
ಬಂದ ಮುಂದಿನ ಸಂದಿಗೆ ಬಿಡುಗಡೆ ಮಾಡ್ರಿಪ್ಪ, ಶಾಣೆ ಅದೇರಿ.
ಮಾಡ್ತಾರೆ ಮಾಡ್ತಾರೆ ಶಾಣೆ ಅದಾರ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಆ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಆ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಆ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಕೊರವಿ ಬಂದೆ ಗೋಪಾಳ ಬುಟ್ಟಿ ತಲಿ ಮ್ಯಾಲ,
ತಲಿ ಮ್ಯಾಲ
ದರಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದಿ ಜಗವೆಲ್ಲ.
ಜಗವೆಲ್ಲ
ಹರಿಹರ ಬ್ರಹ್ಮರು ಯಾರು ಅವಾಗ ಇದ್ದೆ ಒಟ್ಟ ಹುಟ್ಟಿದಿಲ್ಲ.
ಇದ್ದಿದ್ದಿಲ್ಲ, ಯಾರು ಹುಟ್ಟಿದ್ದಿಲ್ಲ,
ಸೂರ್ಯ ಚಂದ್ರ ನವಲಾಕ ಚುಕ್ಕಿಗಳ ಗುರ ಗುರುತಿಲ್ಲ.
ಚಿಕ್ಕಿಗಳ ಗುರತಿಲ್ಲ ಗುರತಿಲ್ಲ.
ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ, ಜಗದೋಳ ಜನಸೇದವ ನೇಗುವುದಿಲ್ಲೋ ಸಾಬರಿ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಆ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಆ
ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯಿಲ್ಲ.
ಇಲ್ಲ ಗತಿಯಿಲ್ಲ
ಸಗುಣ ಕೂಡದೆ ವೇದ ಪುರಾಣಗಳ ಮತಿಯೇಲ್ಲ.
ಮತಿಯಿಲ್ಲ ಮತಿಯಿಲ್ಲ
ಗುಣಕ ಗುಣಾಕಾರ ಗುಣಿಸಲಾರದೆ ಗತಿಯೇ ಒಟ್ಟ ಗತಿಯೇ ಇಲ್ಲ.
ಗತಿಯಿಲ್ಲ ಗತಿಯಿಲ್ಲ
ಗುಣಗಳ ಗಣನೆ ಮಾಡಿ ಎಳೆಯದೆ ಮತಿಯೇ ಇಲ್ಲ.
ಗತಿಯಿಲ್ಲ ಮತಿಯಿಲ್ಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸಿದವ ನೀಗುವುದಿಲ್ಲೋ ಸಾಬರಿ.
ಬರಿ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಆ.
ಜೈ ಶಂಕರಿ.